ಕರ್ನಾಟಕದ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣನವರ ಶರಣರು ಭರವೇಮಗೆ ಪ್ರಾಣ ಜೀವಾಳವಯ್ಯ ಎಂಬ ವಚನವನ್ನು ತಿರುಚಿ ಉಲ್ಲೇಖಿಸಿದ್ದಕ್ಕಾಗಿ ಕೆಲವು ಬಸವ ಅಭಿಮಾನಿಗಳ ಮತ್ತು ಶರಣರ ಮನಸ್ಸಿಗೆ ನೋವುಂಟಾದ ಹಿನ್ನೆಲೆಯಲ್ಲಿ ಬಿಜೆಪಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಸಂದೀಪ್ ದೇಶಪಾಂಡೆ ಅವರು ಸಾರ್ವಜನಿಕವಾಗಿ ಕ್ಷಮೆ ಕೇಳಿದ್ದಾರೆ. ಜೊತೆಗೆ ಈ ವಿಷಯಕ್ಕೆ ಸಂಬಂಧಿಸಿದಂತೆ ಜುಲೈ ಇಪ್ಪತ್ತೊಂದರಂದು ನಡೆಯಲಿರುವ ಪ್ರತಿಭಟನೆಯನ್ನು ನಿಲ್ಲಿಸುವಂತೆ ಮನವಿ ಮಾಡಿದ್ದಾರೆ. ಜುಲೈ ಹದಿನಾರರಂದು ಕುರುಗುಂದ ಗ್ರಾಮದಲ್ಲಿ ಬಿಜೆಪಿ ಪಕ್ಷದ ವತಿಯಿಂದ ನಡೆದ ಪ್ರತಿಭಟನಾ ಮೆರವಣಿಗೆಯಲ್ಲಿ ಸಂದೀಪ್ ದೇಶಪಾಂಡೆ ಅವರು ಬಸವಣ್ಣನವರ ವಚನವನ್ನು ತಪ್ಪಾಗಿ ಉಲ್ಲೇಖಿಸಿದ್ದಾರೆ ಅಂತ ಬಸವ ಅಭಿಮಾನಿಗಳ ಮತ್ತು ಬಸವಪರ ಸಂಘಟನೆಗಳ ಶರಣರು ಆಕ್ಷೇಪ ವ್ಯಕ್ತಪಡಿಸಿದರು. ಈ ಕುರಿತು ಜರುಗಿದ ಪತ್ರಿಕಾಗೋಷ್ಠಿಯಲ್ಲಿ ಅವರು ವಚನವನ್ನು ತಿರುಚಿದ್ದು ಶರಣ ಸಂಪ್ರದಾಯಕ್ಕೆ ಧಕ್ಕೆ ತಂದಿದೆ ಅಂತ ಆರೋಪಿಸಿ ಸಂದೀಪ್ ದೇಶಪಾಂಡೆ ಸಾರ್ವಜನಿಕವಾಗಿ ಕ್ಷಮೆ ಕೇಳಬೇಕು ಅಂತ ಒತ್ತಾಯಿಸಿದರು. ಒಂದು ವೇಳೆ ಕ್ಷಮೆ ಕೇಳದಿದ್ದರೆ ಜುಲೈ ಇಪ್ಪತ್ತೊಂದರಂದು ಉಗ್ರ ಹೋರಾಟ ನಡೆಸುವುದಾಗಿ ಎಚ್ಚರಿಕೆ ನೀಡಿದರು. ಈ ಹಿನ್ನೆಲೆಯಲ್ಲಿ ಭಾನುವಾರ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಸಂದೀಪ್ ದೇಶಪಾಂಡೆ, ಕರ್ನಾಟಕ ಸಾಂಸ್ಕೃತಿಕ ನಾಯಕ ಬಸವಣ್ಣನವರ ಶರಣರು ಭರವೇಮಗೆ ಪ್ರಾಣ ಜೀವಾಳವಯ್ಯ ಎಂಬ ಬಸವ ವಚನವನ್ನು ತಿರುಚಿ ಮಾತನಾಡಿದ್ದು ಕೆಲವು ಶರಣರ ಮನಸ್ಸಿಗೆ ನೋವಾಗಿದೆ.
ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಬಸವ ಭಕ್ತರಿಗೆ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಪತ್ರಿಕಾ ಮಾಧ್ಯಮದವರಿಗೆ ಶರಣಾರ್ಥಿಗಳನ್ನು ಹೇಳುತ್ತಾ, ಇವತ್ತಿನ ಪತ್ರಿಕಾಗೋಷ್ಠಿಯ ಉದ್ದೇಶ ಏನಂತಂದ್ರೆ, ನಿನ್ನೆ ಪತ್ರಿಕಾಗೋಷ್ಠಿಯನ್ನು ಕರೆದು ನೀವು ಈ ರೀತಿ ತಪ್ಪು ಮಾತಾಡಿರಿ, ಅದಕ್ಕೆ ಬಸವಾಭಿಮಾನಿಗಳು ನಾವು ಪ್ರತಿಭಟನೆಯನ್ನು ಮಾಡ್ತೇವೆ, ನಮ್ಮ ಮನಸ್ಸಿಗೆ ನೋವಾಗಿದ್ದಕ್ಕೆ ನೀವು ಕ್ಷಮೆ ಕೇಳಬೇಕು, ಇಲ್ಲಂದ್ರೆ ನಾವು ನಾಳೆ ಸೋಮವಾರ ದಿವಸ ಪ್ರತಿಭಟನೆಯನ್ನು ಮಾಡ್ತೇವೆ ಅಂತನ್ನೋ ಅವರ ಹೇಳಿಕೆಗೆ ಪ್ರತಿಕ್ರಿಯೆಯನ್ನು ಕೊಡದಿದ್ರೆ, ನಾನು ಒಬ್ಬ ಬಸವಾಭಿಮಾನಿಯಾಗಿ ಕಳೆದ ಇಪ್ಪತ್ತೈದರಿಂದ ಮೂವತ್ತು ವರ್ಷಗಳಿಂದ ಅನೇಕ ಮಠಮಾನ್ಯಗಳಲ್ಲಿ ವಚನ ಗಾಯನವನ್ನು ಮಾಡಿ ಅನೇಕ ಶ್ರೀಗಳ ಕಡೆಯಿಂದ ಸತ್ಪಾತ್ರಕ್ಕೆ ಪ್ರೀತಿಗೆ ಪಾತ್ರನಾದಂಥ ವ್ಯಕ್ತಿ ನಾನು. ನನ್ನ ಮೂಲ ವೃತ್ತಿ ನಾವೊಬ್ಬ ಕಲಾವಿದ, ಸಂಗೀತ ಕಲಾವಿದ. ಆ ಕಲಾವಿದ ಇದ್ದದ್ದಕ್ಕೆ ನಾನು ಅನೇಕ ಮಠಮಾನ್ಯಗಳಲ್ಲಿ ವಚನ ಗಾಯನವನ್ನು ಹಾಡಿದೆ. ಕೆಲವು ದಿವಸ ಆ ಸಂಗೀತಗಾರರ ಕ್ಷೇತ್ರದಿಂದ ಅಲ್ಲಿ ಇದ್ರೂ ನಮ್ಮ ಇಡೀ ಮನೆತನ ನಾವು ಸಂಗೀತಗಾರರ ಮನೆತನ ನಮ್ದು. ನಮ್ಮ ತಾಯಿಯವರು ಸಂಗೀತಗಾರರು, ನನ್ನ ಮಗ ಸೌಂಡ್ ಇಂಜಿನಿಯರಿಂಗ್ದೊಳಗೆ ಪದವೀಧರ, ನಾನು ಮಾಸ್ಟರ್ ಆಫ್ ಮ್ಯೂಸಿಕ್ ಮಾಡಿ ಹತ್ತು ಹನ್ನೆರಡು ವರ್ಷ ಸಂಗೀತದ ಸೇವೆಯನ್ನು ಮಾಡಿದ ಮಾಡಿದಂಥವ. ಅನೇಕ ವಚನಗಳನ್ನು ನಾವೆಲ್ಲರೂ ಸೇರಿ ಕೂತಾಗ ಆ ವಚನಗಳ ಬಗ್ಗೆ, ಬಸವಣ್ಣವರ ಶ್ರೇಷ್ಠತೆ ಬಗ್ಗೆ, ಅನೇಕ ವಿಷಯಗಳ ಬಗ್ಗೆ ನಾನು ಕೂತಾಗ ಹರಟಿನೂ ಹೊಡಿಬಲ್ಲೆ, ಆ ವಿಷಯದ ಬಗ್ಗೆ ನಾ ಹಾಡಬಲ್ಲೆ. ಆದ್ರೆ ಬಸವಾಭಿಮಾನಿಗಳು ನಿನ್ನೇನು ಪತ್ರಿಕಾಗೋಷ್ಠಿ ಮಾಡ್ಯಾರ, ಅದರೊಳಗೆ ಅನೇಕರು ನನ್ನ ವಚನ ಗಾಯನವನ್ನು ಕೇಳಿದವರು ಇದ್ದಾರೆ. ವಾಲಿಯವರು ಇರ್ಬೋದು, ಹಲಿಕೆ ಅಣ್ಣವ್ರು ಇರ್ಬೋದು, ಆಮೇಲೆ ಅಶೋಕ್ ಅಣ್ಣವರವ್ರು ಇರ್ಬೋದು, ಇವರೆಲ್ಲರೂ ನಾವು ನಮಗೆಲ್ಲ ಪರಿಚಯಸ್ಥರ. ಆದ್ರೆ ಅವರ ಭಾವನೆಗಳಿಗೂ ನಾನು ಗೌರವ ಕೊಡ್ಬೇಕಾಗ್ತದೆ. ಬರೀ ನಾ ಅಂದದ್ದ ಸರಿ, ನಾನು ಮಾಡಿದ್ದೇ ಶ್ರೇಷ್ಠ ಅಂತ ಅನ್ನುವಂಥ ವ್ಯಕ್ತಿನ ಅಲ್ಲ. ಬಸವಣ್ಣವ್ರು ಹೇಳಿದಂಗ ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ ಅಂತನ್ನುವಂಥ ತತ್ವವನ್ನ ನಾನು ಯಾವಾಗಿರಲೂ ಅಳವಡಿಸಿಕೊಂಡು ಬಂದವನು. ನೀವು ಅನೇಕ ನನಗಿಂತ ಕಿರಿಯರ ಜೊತೆಗೆ ನೀವು ಮಾತಾಡಿ ನೋಡ್ರಿ, ರೀ ಹಚ್ಚದರ್ಥ ನಾ ಯಾರಿಗೂ ಸಂಗತಿನೂ ನಾ ಮಾತಾಡೋದಿಲ್ಲ ಅಂತ ಬಸವಣ್ಣವರ ತತ್ವವನ್ನು ನಾನು ಮೈಗೂಡಿಸಿಕೊಂಡು ಬಂದವನು. ಬಸವಣ್ಣವರ ಬಗ್ಗೆ ಯಾರಾದರೂ ಏನಾದರೂ ಮಾತಾಡಿದಾಗ ಅನೇಕ ಬಾರಿ ಖಂಡಿಸಿದವನು ನಾನು. ಬಸವಣ್ಣವ್ರಿಗೆ ಏನಾರೇ ಅಂದ್ರೆ ಅದು ನನಗೂ ಸಹನ ಆಗೋದಿಲ್ಲ. ಯಾಕಂದ್ರೆ ವಚನಗಳನ್ನು ನಾನು ಅಭ್ಯಾಸ ಮಾಡೀನಿ, ಅದರೊಳಗೆ ಪರಿಪೂರ್ಣ ಅಂತಲ್ಲ, ಅಭ್ಯಾಸ ಅಂತ ಅನ್ನೋದು ನಿರಂತರ. ನಾ ಇನ್ನೂ ಬಹಳಷ್ಟು ಕಲಿಯೋದದ. ಗುರುಗಳು ಅನೇಕ ಬಸವ ಭಕ್ತರು, ನನಗಿನ್ನೂ ಅವರಿಂದ ಕಲಿತಕ್ಕಂಥದ್ದು ಸಾಕಷ್ಟು ಅದ. ಅದನ್ನು ಕಲಿತಕ್ಕಂಥ ವಿದ್ಯಾರ್ಥಿ ನಾನು. ನನಗೆ ಐವತ್ತೈದು ವರ್ಷ ಆಗಿರ್ಬೋದು, ಅದ್ರ ವಯಸ್ಸು ಎಷ್ಟೇ ಆದ್ರೂ ಕಲಿಯೋದಂತ ಅನ್ನೋದಂತೂ ಮುಗಿಯೋದಿಲ್ಲ. ನಾ ಇನ್ನೂ ಅವರಿಂದ ಸಾಕಷ್ಟು ಕಲಿಬೇಕಾಗಿದೆ.
ಅವ್ರು ಹಿಂಗೆ ಪತ್ರಿಕಾಗೋಷ್ಠಿ ಕರಿಬೇಕು, ಬಸ್ ಧರ್ಮಗುರು ಬಸವಣ್ಣವ್ರ ಭಾವಚಿತ್ರ ಇಟ್ಕೊಂಡ ನಾ ಕ್ಷಮೆ ಕೇಳ್ಬೇಕು.
ಈಗ ನಾವು ಹೆಂಗೆ ಬಂದು ಹಿಂಗೆಲ್ಲ ಆಗೈತೆ ಹೇಳಿ ಅವರು ನಾವು ಅದಕ್ಕೆ ಅವ್ರು ಕೇಳಿದ್ರೆ ನಾವು ಅದನ್ನ ಮತ್ತೆ ನಮಗೆ ಕರೆದು ನಿಮ್ಗೆ ಮತ್ತೆ ನಾವು ಹೇಳ್ತೀವಿ, ಹೌದು.
ನಾವು ಹ್ಮ್
ಅಲ್ಲಿ ನಿಮ್ಮ ಕೇಸ್ ಮಾಡೋ ಹೋರಾಟ ಏನು, ಪ್ರತಿಭಟನೆ ಮಾಡೋ ಹೋರಾಟ ಏನು?
ಹೌದು, ನಮ್ದು ಅವ್ರು ನಾವು ಪ್ರತಿಭಟನೆ ಮೂಲಕ ಕೇಸ ಮಾಡ್ತೇವೆ, ಮನವಿ ಪ್ರತಿಭಟನೆ ಮಾಡ್ತೇವೆ.
ಕೇಸ ಮಾಡ್ತಾರೆ.
ಮೊದಲು ದಿಕ್ಕ ಅವ್ರಿಗೆ ಪ್ರತಿಭಟನೆ ಮೂಲಕ ಬಿಸಿ ತಟ್ಟಿಸುವಂತ ಕೆಲಸ ಮಾಡ್ತೇವೆ. ಅಷ್ಟರೊಳಗೆ ಅವರು ಅಲ್ಲೇ ಬಂದ ನಮ್ಗೆ ಪ್ರತಿಭಟನೆ ಮಾಡುವ ಸಮಯದಲ್ಲಿ ಬಂದ ಕ್ಷಮೆ ಕೇಳಿದ್ರೆ ಮುಗೀತು, ಇಲ್ಲಾಂದ್ರೆ ನಾವು ಕೇಸ್ ಮಾಡ್ತೀವಿ.
ನಿನ್ನೆ ದಿನ ನಾವು ಪತ್ರಿಕಾಗೋಷ್ಠಿಯನ್ನು ಕರೆದು ಸಂದೀಪ್ ದೇಶಪಾಂಡೆ ಅವರು ಕ್ಷಮೆಯನ್ನು ಕೇಳಬೇಕು, ಇಲ್ಲದಿದ್ದರೆ ಇಪ್ಪತ್ತೊಂದನೇ ತಾರೀಕಿನಂದು ಪ್ರತಿಭಟನೆಯನ್ನು ಮಾಡಬೇಕಂತೇಳಿ ಹೇಳಿಕೆಯನ್ನು ಕೊಟ್ಟಿದ್ದೇವೆ. ಆ ಕಾರಣ ಸಂದೀಪ್ ದೇಶಪಾಂಡೆ ಅವರು ಇಂದು ಕ್ಷಮೆಯನ್ನು ಯಾಚಿಸಿದ್ದಾರೆ. ಅವರಿಗೆ ಧನ್ಯವಾದಗಳನ್ನು ಹೇಳಲು ನಾನು ಇಚ್ಛೆ ಪಡುತ್ತೇನೆ. ಇದು ಒಂದು ರಾಜಕೀಯ ಪ್ರೇರಿತ ಅಂತೇಳಿ ಕಾಸ ಭಾಳ ಜನ ಮಾತನಾಡ್ತಾ ಇದ್ದಾರೆ. ಇದು ಯಾವುದೇ ರಾಜಕೀಯ ಪ್ರೇರಿತವಲ್ಲ. ನಮ್ಮ ಕಿತ್ತೂರು ತಾಲೂಕಾ ರಾಷ್ಟ್ರೀಯ ಬಸವದಳದ ಎಲ್ಲ ಕಾರ್ಯಕರ್ತರ ಸಮ್ಮತಿಯ ಮೇರೆಗೆ ನಾವು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಆ ಕಾರಣ ಯಾರು ತಪ್ಪು ತಿಳಿ ತಿಳಿದುಕೊಳ್ಳಬಾರದು ಈ ಸಂದರ್ಭ ಅಂತ ಹೇಳುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಶರಣ ಶರಣ.